ಆ ಜಿಲ್ಲೆಗೆ ಈಶಾನ್ ವರ್ಮಾ ಯಾವಾಗ ಬಂದನು ಎನ್ನುವುದು ಯಾರಿಗೂ ನೆನಪಿರಲಿಲ್ಲ. ಪಟ್ಟಣದ ಹಳೆಯ ದರ್ಜೆ ಅಂಗಡಿಯ ಮೇಲ್ಭಾಗದಲ್ಲಿ ಒಂದು ಚಿಕ್ಕ ಕೊಠಡಿ ಬಾಡಿಗೆಗೆ ತೆಗೆದುಕೊಂಡು, ನಗದು ಹಣದಲ್ಲಿ ಬಾಡಿಗೆ ಕೊಟ್ಟು, ಹೆಚ್ಚು ಮಾತಾಡದೆ ತನ್ನಲ್ಲೇ ಇದ್ದನು. ಆದರೆ ಜನರು ಅವನ ಕಣ್ಣುಗಳನ್ನು ಮಾತ್ರ ನೆನಪಿಸಿಕೊಳ್ಳುತ್ತಿದ್ದರು. ಮಿಟುಕಿಸದೆ ನೋಡುವ, ದೂರವನ್ನು ಅಳೆಯುವಂತೆ ತೋರುವ ಕಣ್ಣುಗಳು. ಬೇಸಿಗೆಯಲ್ಲೂ ತನ್ನ ಕೊಠಡಿಯನ್ನು ತಣ್ಣಗಿಟ್ಟುಕೊಳ್ಳುತ್ತಾನೆ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ರಾತ್ರಿಯಲ್ಲಿ ನೆಲದ ಮೇಲೆ ಉದ್ದವಾಗಿ ಮಲಗಿ ಉಸಿರಾಟವನ್ನು ನಿಧಾನಗೊಳಿಸಿ ನಗರದ ಶಬ್ದಗಳನ್ನು ಕೇಳುತ್ತಿದ್ದನು, ಇತರರು ಸಂಗೀತ ಕೇಳುವಂತೆ. ಈಶಾನ್ ಅಮರನಲ್ಲ. ಅವನು ವಯಸ್ಸಾಗುತ್ತಾನೆ, ರಕ್ತಸ್ರಾವವಾಗುತ್ತದೆ, ಗುಣಮುಖವಾಗಲು ಸಮಯ ಬೇಕು. ಪುರಾಣಗಳು ಅವನನ್ನು ಇಚ್ಛಾಧಾರಿ ಎಂದು ಕರೆಯುತ್ತವೆ. ಆದರೆ ನಿಜವು ಭಯಾನಕವಾಗಿತ್ತು. ಅವನ ದೇಹದಲ್ಲಿ ಅಪರೂಪದ ನರರೋಗ ಮತ್ತು ಹಾರ್ಮೋನ್ ಸಮಸ್ಯೆಯಿತ್ತು. ಎಲುಬುಗಳು ಆಕಾರ ಬದಲಿಸಿಕೊಳ್ಳಬಹುದಾದಷ್ಟು ಬಾಗುವ ಶಕ್ತಿ. ಚರ್ಮವು ತಕ್ಷಣ ಬಣ್ಣ ಬದಲಿಸಿಕೊಳ್ಳುವ ಸಾಮರ್ಥ್ಯ. ಮಾಂಸಪೇಶಿಗಳು ಗಾಯವಿಲ್ಲದೆ ಜಾರುವ ಸಾಮರ್ಥ್ಯ. ಆದರೆ ಇದರ ಅಡಿಯಲ್ಲಿ ಇನ್ನೊಂದು ಸತ್ಯವಿತ್ತು. ಹಾವಿನ ಸ್ವಭಾವ. ಹಾವಿಗೆ ಅಧಿಕಾರ ಅಥವಾ ಹಣ ಬೇಡ. ಅದಕ್ಕೆ ಬೇಕಾಗಿದ್ದು ನಿಯಂತ್ರಣ, ಬಿಸಿಲು ಮತ್ತು ಬದುಕು. ಆದರೆ ಮಾನವನ ಮನಸ್ಸು, ಅದು ಅಪಾಯಕಾರಿ. ಈಶಾನ್ ತನ್ನ ಬಲಿಗಳನ್ನು ಯಾದೃಚ್ಛಿಕವಾಗಿ ಆರಿಸಿಕೊಳ್ಳಲಿಲ್ಲ. ಯಾವತ್ತೂ ಆತುರವಿಲ್ಲ. ಅವರು ಸಮಾಜದೊಳಗೆ ಮರೆಮಾಚಿಕೊಂಡಿರುವ ರಾಕ್ಷಸರು, ದಾಖಲೆಗಳಲ್ಲಿ ಶುಚಿಯಾಗಿರುವ ಹಿಂಸಕರು, ಕಾನೂನಿನ ಹಿಂದೆ ಮರೆಮಾಚುವ ಮಾನವ ಸಾಗಾಣಿಕೆಗಾರರು, ಗೌರವದ ಮುಖವಾಡದೊಳಗೆ ಬೇಟೆಯಾಡುವವರು. ಅವನು ವಾರಗಳ ಕಾಲ ಅವರನ್ನು ಗಮನಿಸುತ್ತಿದ್ದನು. ಅವರ ಭಯ, ದಿನಚರಿ, ದುರ್ಬಲತೆ ಎಲ್ಲವೂ. ಕೋಪದಿಂದ ಕೊಲ್ಲಲಿಲ್ಲ, ನಿಖರತೆಯಿಂದ ಕೊಂದನು. ಕ್ಯಾಮೆರಾಗಳಿಲ್ಲದ ಸ್ಥಳದಲ್ಲಿ ಒಂದು ಕಚ್ಚು. ಅವನದೇ ದೇಹದಿಂದ ಉತ್ಪತ್ತಿಯಾಗುವ ವಿಷ, ನಿಧಾನವಾಗಿ, ಪತ್ತೆಯಾಗದಂತೆ, ಸಹಜ ಮರಣದಂತೆ ಕಾಣುವಂತೆ. ಹಾವು ಸಮಸ್ಯೆಯನ್ನು ಬಗೆಹರಿಸುತ್ತಿತ್ತು. ಮಾನವ ತನ್ನನ್ನು ತಾನೇ ಸಮರ್ಥಿಸಿಕೊಳ್ಳುತ್ತಿದ್ದನು. ನಾನು ಹಾನಿಯನ್ನು ಕಡಿಮೆ ಮಾಡುತ್ತಿದ್ದೇನೆ. ನಾನು ಬೇಟೆಯಾಡುವವರನ್ನು ತೆಗೆದುಹಾಕುತ್ತಿದ್ದೇನೆ. ಅದು ಅವನಿಗೆ ಬೇಕಾದ ಸುಳ್ಳು. ಅಸ್ಪಷ್ಟ ಸಾವುಗಳನ್ನು ತನಿಖೆ ಮಾಡಲು ಬಂದ ಕ್ರಿಮಿನಲ್ ಪ್ರೊಫೈಲರ್ ಡಾಕ್ಟರ್ ಮೀರಾ ಖನ್ನಾ ಮೊದಲಿಗೆ ಮಾದರಿಯನ್ನು ಗಮನಿಸಿದಳು. ಒಂದೇ ರೀತಿಯ ಬಲಿಗಳು, ಒಂದೇ ಮಾನಸಿಕ ಗುರುತು, ಸಹನೆ, ದೇಹಜ್ಞಾನ ಮತ್ತು ಗಮನಕ್ಕೆ ಬರದಿರಲು ಆಸೆ. ಇವನು ರೋಮಾಂಚಕ್ಕಾಗಿ ಕೊಲ್ಲುವವನಲ್ಲ ಎಂದು ಅವಳು ಸಭೆಯಲ್ಲಿ ಹೇಳಿದಳು. ಇವನು ತನ್ನ ಮನಸ್ಸಿನಲ್ಲಿ ವ್ಯವಸ್ಥೆಯನ್ನು ಸರಿಪಡಿಸುತ್ತಿದ್ದಾನೆ. ಅವಳನ್ನು ಅಶಾಂತಗೊಳಿಸಿದ್ದುದು ಹತ್ಯೆಗಳಲ್ಲ, ಅವನ ನಿಯಂತ್ರಣ. ಬಹುತೇಕ ಅಪರಾಧಿಗಳು ಮಿತಿಮೀರುತ್ತಾರೆ, ಈವನೊಲ್ಲ.
ಈಶಾನ್ ಅವಳನ್ನು ನೋಡಿದ ಮುಂಚೆಯೇ ಅನುಭವಿಸಿದ್ದನು. ಅವಳು ತಪ್ಪು ಸ್ಥಳಗಳಲ್ಲಿ ಸರಿಯಾದ ಪ್ರಶ್ನೆಗಳನ್ನು ಕೇಳುತ್ತಿದ್ದಳು. ಕೇಳುವಾಗ ಅಚಲವಾಗಿ ನಿಂತಿದ್ದಳು. ಒಂದು ಉಪನ್ಯಾಸದಲ್ಲಿ ಅವರ ದೃಷ್ಟಿಗಳು ಒಂದು ಕ್ಷಣ ಹೆಚ್ಚು ಕಾಲ ಸೇರಿದವು. ಬೇಟೆಗಾರನು ಬೇಟೆಗಾರನನ್ನು ಗುರುತಿಸಿದನು. ಆ ರಾತ್ರಿ ವರ್ಷಗಳ ನಂತರ ಮೊದಲ ಬಾರಿ ಈಶಾನ್ ಸಂಪೂರ್ಣವಾಗಿ ತನ್ನ ಮಾನವ ರೂಪವನ್ನು ಬಿಟ್ಟನು. ಚಳಿಯಾದ ಕಾಂಕ್ರೀಟ್ ಮೇಲೆ ಸರ್ಪಚರ್ಮ. ಶಬ್ದವಿಲ್ಲದೆ ಬಾಯನ್ನು ಅಗಲಿಸಿದ ದವಡೆ. ಭಯದ ವಾಸನೆ ಅವನಿಗೆ ತಟ್ಟಿತು. ಅದು ಅವನದ್ದಲ್ಲ, ಅದು ಅವಳದ್ದು. ಮೀರಾ ಆ ರಾತ್ರಿ ನಿದ್ರೆ ಮಾಡಲಿಲ್ಲ. ಸಂಭಾಷಣೆ, ಮುಖಭಾವ, ಕಣ್ಣುಗಳ ಚಲನೆ ಎಲ್ಲವನ್ನೂ ಮರುಪರೀಕ್ಷಿಸಿದಳು. ಈಶಾನ್ ವರ್ಮಾ ಎಲ್ಲಾ ಅಪರಾಧ ಸ್ಥಳಗಳ ಅಂಚಿನಲ್ಲಿ ಇದ್ದನು. ಎಲ್ಲಿಯೂ ಇಲ್ಲದಂತೆ, ಎಲ್ಲಿಯೂ ಇರುವಂತೆ. ನೀನು ಮಾನವನಲ್ಲ ಎಂದು ಅವಳು ಕತ್ತಲಲ್ಲಿ ಗುಸುಗುಸಿದಳು. ಆದರೆ ನೀನು ಮಾನವನಂತೆ ಯೋಚಿಸುತ್ತೀಯ. ಅದೇ ಅವನನ್ನು ಅಪಾಯಕಾರಿ ಮಾಡಿದ್ದುದು. ಅವರ ಮುಖಾಮುಖಿ ಹಿಂಸಾತ್ಮಕವಾಗಿರಲಿಲ್ಲ. ನೀನು ರಾಕ್ಷಸರನ್ನೇ ಆರಿಸುತ್ತೀಯ ಎಂದು ಮೀರಾ ನಿಧಾನವಾಗಿ ಹೇಳಿದಳು. ಆದರೆ ಆರಿಸುವ ಹಕ್ಕು ನಿನ್ನದೇ. ಈಶಾನ್ ಅವಳನ್ನು ಗಮನಿಸಿದನು. ಹಾವು ದಾಳಿ ಮಾಡಲು ಒತ್ತಾಯಿಸಿತು. ಮಾನವ ಹಿಂಜರಿದನು. ವ್ಯವಸ್ಥೆ ವಿಫಲವಾದಾಗ ನಾನು ಹುಟ್ಟುವ ಫಲಿತಾಂಶ. ನೀನು ವಿಫಲವಾದರೆ ಎಂದು ಅವಳು ಕೇಳಿದಳು. ಅವನು ಉತ್ತರಿಸಲಿಲ್ಲ. ಬೆಳಗಿನ ಮುನ್ನವೇ ಅವನು ಅಡಗಿ ಹೋದನು. ದೇಹವಿಲ್ಲ, ಸಾಕ್ಷಿಯಿಲ್ಲ. ಒಂದು ಕಿರಿದಾದ ಗಲ್ಲಿಯಲ್ಲಿ ಮಾತ್ರ ಹಾವು ಚರ್ಮ ಬಿಟ್ಟು ಹೋಗಿತ್ತು. ಅಸಾಧ್ಯ, ಆದರೆ ನಿಜ. ಮೀರಾ ಅದನ್ನು ಸಾಕ್ಷಿಯಾಗಲ್ಲ, ನೆನಪಾಗಿ ಇಟ್ಟುಕೊಂಡಳು. ಕೆಲವು ಬೇಟೆಗಾರರು ಆನಂದಕ್ಕಾಗಿ ಬೇಟೆಯಾಡುವುದಿಲ್ಲ. ಕೆಲವು ಬೇಟೆಯಾಡುವುದು ಅವರಿಗೆ ತಿಳಿದ ಏಕೈಕ ಭಾಷೆಯಾಗಿರುತ್ತದೆ. ಮತ್ತು ಕೆಲವರು ನಿಮ್ಮ ಮುಖವನ್ನೇ ಧರಿಸಿ ಅದನ್ನು ಮಾಡುತ್ತಾರೆ.